ಜೀವನದಲ್ಲಿ ಆರಂಭದಲ್ಲಿ ಸಂಕಷ್ಟದ ದಿನಗಳನ್ನು, ತುಂಬ ನೋವಿನ ದಿನಗಳನ್ನು ಅನುಭವಿಸಿರುವಂತಹ ಜಾತಕ, ತುಂಬ ಶ್ರಮವನ್ನು ಪಟ್ಟು ಮೇಲೆ ಬಂದಂತಹ ಜಾತಕ. ಬೆಳೆದ ನಂತರದಲ್ಲಿ ಬೆಳವಣಿಗೆಯನ್ನು ಕಂಡು ಅಸೂಯೆಪಟ್ಟು ನಮ್ಮನ್ನು ತುಳಿಯಬೇಕೆಂಬ ಪ್ರಯತ್ನ ಪಟ್ಟಂತಹ, ಮಧ್ಯದಲ್ಲಿ ಉತ್ತುಂಗವಾಗಿ ಬೆಳೆದಂತಹ ಜಾತಕ.
ಅನುಭವಿಸಿದಂತಹ
ಸುಮಾರು 7.5 ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಕಲಹ, ಒಂದಲ್ಲ ಒಂದು ಗಲಾಟೆ, ಗೊಂದಲ, ಜಗಳ, ಮನಸ್ತಾಪ, ಬೇಸರಗಳಿಂದಲೇ ಕೂಡಿದಂತಹ 7.5 ಏನೇನು ಅನುಭವಿಸಬೇಕಾಗಿತ್ತು, ಎಷ್ಟೆಷ್ಟು ಕಷ್ಟಗಳಾಯಿತು, ಎಷ್ಟೆಷ್ಟು ಅವಮಾನಗಳಾಯಿತು, ಇದೆಲ್ಲವೂ ಸಹ ನುಂಗಿ ಅವಮಾನಗಳಾಯಿತು.
ಸಾಡೆ ಕುಟುಂಬಕ್ಕೆ ಅದನ್ನು ಅನುಭವಿಸ
ಇಡೀ ಕುಟುಂಬವೇ ಅದರಿಂದ ತೊಂದರೆಗಳನ್ನು ಅನುಭವಿಸಿದಂತಹ, ನಾನು ಮಾಡ್ದಲೇ ಇರುವಂಥ ತಪ್ಪಿಗೂ ಸಹ ನಾನು ಶಿಕ್ಷೆಯನ್ನು ಪಡಬೇಕಾ, ಶತ್ರುಗಳಾಗಿದ್ದರೂ ಸಹ ಮಿತ್ರರಾಗುವಂಥದ್ದು, ನಮ್ಮ ತುಳಿಯಕ್ಕೋದಷ್ಟು ಸಹ ನಾವು ಪುಟಿದು ಮತ್ತೆ ಮೇಲೇಳುವಂತಹ ಉತ್ತಮವಾದಂಥ ಯೋಗದ ಫಲದಿಂದ ಕೂಡಿರುವಂಥ ಈ ಗಜಕೇಸರಿ ಯೋಗ ಜೀವನದಲ್ಲಿ ಒಂದು ಬಾರಿ ಎಲ್ಲ ಮನುಷ್ಯನಿಗೂ ಬರೋದಿಲ್ಲ, ಕೆಲವು ಜಾತಕಗಳಿಗೆ ಮಾತ್ರ ಬರುತ್ತೆ.
ಜಾತಕ.
ಈ ಗಜಕೇಸರಿ ಯೋಗ ಒಂದು ಬಾರಿ ಬಂತು ಅಂತ ಅಂದರೆ ಸುಮಾರು ಒಂದು 23 ವರ್ಷಗಳ ಕಾಲ ಅದನ್ನು ನಮ್ಮನ್ನು ಸಂರಕ್ಷಣೆ.
ನಮಃ.
ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ನಾನು ನಿಮ್ಮ Srinivas Guruji. ನೋಡ್ತಿದ್ದೀರಿ ಯೂಟ್ಯೂಬ್ ಚಾನಲ್, ಅದು ಜ್ಞಾನ ಸಂಪದ ವಾಹಿನಿಯಲ್ಲಿ. ನಾನು ಇವತ್ತ ಶ್ರೀಯುತ Challenging Star Darshan ಅವರ ಜಾತಕವನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವ್ರದ್ದು ನೋಡಿ 16ನೇ ತಾರೀಕು ಫೆಬ್ರವರಿ 1977ನೇ ಇಸ್ವಿ ಬುಧವಾರದ ಜನನ. ಹುಟ್ಟಿದಾಗ ಅವ್ರದ್ದು ಶ್ರವಣ ನಕ್ಷತ್ರ 1ನೇ ಪಾದ Makara ರಾಶಿಯಲ್ಲಿ ಜನನವನ್ನಾಗಿರ್ತಾರೆ. ವೃಷಭ ಲಗ್ನ, ಕೃಷ್ಣ ಪಕ್ಷ, ವಿಷ್ಟಗಳಿಗೆ ಇವೆಲ್ಲವೂ ಸಹ ಜೀವನದಲ್ಲಿ ಆರಂಭದಲ್ಲಿ ಸಂಕಷ್ಟದ ದಿನಗಳನ್ನು, ತುಂಬ ನೋವಿನ ದಿನಗಳನ್ನು ಅನುಭವಿಸಿರುವಂತಹ ಜಾತಕ. ತುಂಬ ಶ್ರಮವನ್ನು ಪಟ್ಟು ಮೇಲೆ ಬಂದಂತಹ ಜಾತಕ. ಬೆಳೆದ ನಂತರದಲ್ಲಿ ಬೆಳವಣಿಗೆಯನ್ನು ಕಂಡು ಅಸೂಯೆಪಟ್ಟು ನಮ್ಮನ್ನು ತುಳಿಯಬೇಕೆಂಬ ಪ್ರಯತ್ನ ಪಟ್ಟಂತಹ ಕುಹಕ ಮನಸ್ಸುಗಳ ಮಧ್ಯದಲ್ಲಿ ಉತ್ತುಂಗವಾಗಿ ಬೆಳೆದಂತಹ ಜಾತಕ. ಕಾಲೆಳೆಯುವಂಥವ್ರು ತುಂಬ ಇದ್ದಾರೆ, ಅಸೂಯೆ ಪಡುವಂಥವ್ರು ತುಂಬ ಜನ ಇದ್ದಾರೆ. ಮುಂದೆ ಒಂದು ರೀತಿ ಮಾತಾಡಿ ಹಿಂದೆ ಒಂದು ರೀತಿಯಾದಂತಹ ಅವಮಾನಿಸುವಂಥ ವ್ಯಕ್ತಿಗಳಂತೂ ಸದಾಕಾಲ ಇದ್ದೇ ಇರ್ತಾರೆ. ಶ್ರವಣ ನಕ್ಷತ್ರ Makara ರಾಶಿಯವರಿಗೆ 7.5 ವರ್ಷಗಳಿಂದಿದ್ದಂತಹ 7.5 ಶನಿಯಲ್ಲಿ ಸಮಸ್ಯೆಗಳನ್ನು, ಸಂಕಷ್ಟಗಳನ್ನು ಅನುಭವಿಸ್ತಿದ್ದಂತಹ ಸುಮಾರು 7.5 ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಕಲಹ, ಒಂದಲ್ಲ ಒಂದು ಗಲಾಟೆ, ಗೊಂದಲ, ಜಗಳ, ಮನಸ್ತಾಪ, ಬೇಸರಗಳಿಂದಲೇ ಕೂಡಿದಂತಹ ಜಾತಕ. ಎಷ್ಟೆಷ್ಟು ಅವಮಾನಗಳನ್ನು, ಎಷ್ಟೆಷ್ಟು ಸಮಸ್ಯೆಗಳನ್ನು ನುಂಗಿ ಅದನ್ನು ಅನುಭವಿಸಿದಂತಹ ಜಾತಕದವರು.
ಇವರಿಗೆ ನಡೀತಿರುವಂಥದ್ದು ಗುರುವಿನ ದಶೆ 2013ರಲ್ಲಿ ಆರಂಭವಾಗುತ್ತೆ. ಅದು 2027ನೇ ಇಸ್ವಿಯವರೆಗೂ ಇರುತ್ತೆ. ಇದೇ ಸಂದರ್ಭದಲ್ಲಿ ಅವರಿಗೆ ಗಜಕೇಸರಿ ಯೋಗ ಇದೇ ವರ್ಷದಲ್ಲೂ ಆರಂಭವಾಗುತ್ತೆ, ಇದೇ ಯೋಗದಲ್ಲಿ ಆರಂಭವಾಗುತ್ತೆ. ಗಜಕೇಸರಿ ಯೋಗ ಯಾವಾಗ ಬರ್ತದೆ ಅಂತ ಅಂದರೆ ಇದೇ 7.5 ಬಂದಂಥ ಗಜಕೇಸರಿ ಯೋಗ 2024ನೇ ಇಸ್ವಿಲಿ ಬರುತ್ತೆ. ಈ ಗಜಕೇಸರಿ ಯೋಗದ ಆರಂಭದ ದಿನದಲ್ಲೇ ಅವ್ರ ಚಿತ್ರವೊಂದು ಬಿಡುಗಡೆ ಆಗುತ್ತೆ. ಅದು ಉತ್ತಮವಾದಂತಹ ಪ್ರಶಂಸೆಯನ್ನು ಪಡೆದು ಸುಮಾರು ಪ್ರಶಸ್ತಿಗಳನ್ನು ಸಹ ಪಡೆಯುತ್ತೆ. ಈ ಗಜಕೇಸರಿ ಯೋಗ ಜೀವನದಲ್ಲಿ ಒಂದು ಬಾರಿ ಎಲ್ಲ ಮನುಷ್ಯನಿಗೂ ಬರೋದಿಲ್ಲ, ಕೆಲವು ಜಾತಕಗಳಿಗೆ ಮಾತ್ರ ಬರುತ್ತೆ. ಈ ಗಜಕೇಸರಿ ಯೋಗ ಒಂದು ಬಾರಿ ಬಂತು ಅಂತ ಅಂದರೆ ಸುಮಾರು ನಾನು ಹೇಳುವಂಥದ್ದು ಒಂದು 23 ವರ್ಷಗಳ ಕಾಲ ಅದನ್ನು ನಮ್ಮ ಸಂರಕ್ಷಣೆಯನ್ನು ಮಾಡುತ್ತೆ. ಅದರಲ್ಲೂ ಸಹ ಇನ್ನೂ 19 ವರ್ಷಗಳ ಕಾಲದ ಜಾತಕದಲ್ಲಿ ಇವರಿಗೆ ಶನಿಯ 7.5 ಮುಕ್ತಾಯವಾಗಿ ಅಧಿಪತಿಯಾದಂಥವನು ಶನಿಗ್ರಹ, ಶನಿಯ ದಶೆಯು ಮತ್ತೆ ಆರಂಭವಾಗುತ್ತೆ. ಶನಿ ದಶೆ ಉತ್ತಮವಾದಂಥ ಫಲವನ್ನು ಕೊಡುತ್ತೆ. ಒಂದು ರೀತಿಯಾದಂತಹ ಶತ್ರುಗಳಾಗಿದ್ದರೂ ಸಹ ಮಿತ್ರರಾಗುವಂಥದ್ದು, ಈ ನಮ್ಮ ತುಳಿಯಕ್ಕೋದಷ್ಟು ಸಹ ನಾವು ಪುಟಿದು ಮತ್ತೆ ಮೇಲೇಳುವಂತಹ ಉತ್ತಮವಾದಂಥ ಯೋಗದ ಫಲದಿಂದ ಕೂಡಿರುವಂಥ ಜಾತಕ. ಈ ಜಾತಕದಲ್ಲಿ ಮೊಂಡತನದಲ್ಲಿರುವಂತಹ ನಟರಾದಂತಹ ದರ್ಶನ್ ಅವರು ಎಂತಹ ಕಷ್ಟಗಳು ಬರಲಿ, ಎಂತಹ ಸಮಸ್ಯೆಗಳು ಬಂದರೂ ಸಹ ಅದನ್ನು ಮೆಟ್ಟಿ ಮೀರಿ ನಡೆಯುವಂತಹ ಮನಸ್ಸಿನವರು. ಮತ್ತು ಇಂಥ ಕಷ್ಟಗಳು ಅದು ಸಹಜವಾಗಿ ಬರ್ತಲೇ ಇರ್ತದೆ ಇವ್ರ ಜಾತಕದವರಿಗೆ, ಅದು ಏನೂ ಮಾಡೋಕ್ಕಾಗೋದಿಲ್ಲ. ನಾನು ಹೇಳುವಂಥದ್ದು ಮುಟ್ಟಿದ್ದೆಲ್ಲವೂ ಸಹ ಮುಂದಿನ ದಿನಗಳಲ್ಲಿ ಸುಮಾರು ವರ್ಷಗಳ ಕಾಲ, 19 ವರ್ಷಗಳ ಕಾಲವೂ ಸಹ ಸುಮಾರು ಉತ್ತಮವಾದಂಥ ಫಲವನ್ನು ಕೊಡ್ತಾ ಕೊಡ್ತಾ ಬರುತ್ತೆ. ಒಂದೆರಡು ವರ್ಷಗಳಲ್ಲಿ ಸುಮಾರು 38ನೇ ಇಸ್ವಿಯಲ್ಲಿ ಸ್ವಲ್ಪ ಅಡೆತಡೆ, ಮತ್ತು 2027ರಲ್ಲಿ, ಈಗ 2027ರಲ್ಲಿ ಸಣ್ಣ ಪುಟ್ಟ ಒಂದು ಚಿತ್ರದ ಅಡೆತಡೆ ಆಗುತ್ತೆ, ಮತ್ತು 38ರಲ್ಲೊಂದು ಅಡೆತಡೆಗಳಾಗುತ್ತೆ. ಅದನ್ನು ಬಿಟ್ಟರೆ ಮಿಕ್ಕಿದ್ಯಾವುದೂ ಸಹ ಅವರಿಗೆ ಸಮಸ್ಯೆಗಳು ಬರುವಂತಹ ದಿನಗಳಂತೂ ಖಂಡಿತವಾಗಿಲ್ಲ. ಉತ್ತಮವಾದಂತಹ ಚಿತ್ರಗಳು, ಉತ್ತಮವಾದಂತಹ ಸಮಾಜಕ್ಕೆ ಕೊಡುಗೆ ನೀಡುವಂತಹ ಉತ್ತಮವಾದಂತಹ ಚಿತ್ರಗಳು ಇದೆಲ್ಲವೂ ಸಹ ಬರುತ್ತೆ. ಕುಟುಂಬ ಜೊತೆಯಲ್ಲಿ ಉತ್ತಮವಾದಂತಹ ಬಾಂಧವ್ಯ ಸೌಖ್ಯದಲ್ಲಿರ್ತಾರೆ. ಯಾವುದೇ ಘಟನೆಗಳಿಗೂ ಸಹ, ಯಾವುದೇ ಗೊಂದಲಗಳಿಗೂ ಸಹ ಗುರಿಯಾಗದೆ ಉತ್ತಮವಾದಂತಹ ಜೀವನವನ್ನು ನಡೆಸ್ಕೊಂಡು ಹೋಗುವಂತಹ ಸ್ಥಿತಿಗತಿಗಳು ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿದೆ. ಯಾರು ಏನೇ ಅಂದರೂ ಸಹ ಅದಕ್ಕೆ ಕಿವಿ ಕೊಡದೆ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗೋಣ, ನಮ್ಮ ಕೆಲಸ ಮಾತಾಡಿದ್ರೆ ಸಾಕು, ಅಕ್ಕಪಕ್ಕದವ್ರು ಏನು ಬೇಕಾದ್ರೂ ಮಾತನಾಡಿಕೊಳ್ಳಿ ಎನ್ನುವಂತಹ ಮನಸ್ಥಿತಿಯ ಒಂದು ದೃಢವಾದಂತಹ ನಿರ್ಧಾರವನ್ನು ಉಳ್ಳಂತಹ ಚಿತ್ರನಟ ಶ್ರೀಯುತ ದರ್ಶನ್ ಅವರು. ದರ್ಶನ್ ಅವರ ಜಾತಕ ತುಂಬ ಚೆನ್ನಾಗಿದೆ. ಇದ್ದಂತಹ 7.5 ಏನೇನು ಅನುಭವಿಸಬೇಕಾಗಿತ್ತು, ಎಷ್ಟೆಷ್ಟು ಕಷ್ಟಗಳಾಯಿತು, ಎಷ್ಟೆಷ್ಟು ಅವಮಾನಗಳಾಯಿತು, ಇದೆಲ್ಲವೂ ಸಹ ನುಂಗಿ ಅದನ್ನು ಅನುಭವಿಸಿ ಅದೆಲ್ಲವೂ ಸಹ ತೆಗೆದುಕೊಂಡು ಇಡೀ ಕುಟುಂಬವೇ ಅದರಿಂದ ಸಫರ್ ಮಾಡಿದಂಥದ್ದು, ಇಡೀ ಕುಟುಂಬಕ್ಕೆ ಅವಮಾನಗಳಾಯಿತು, ಇಡೀ ಕುಟುಂಬವೇ ಅದರಿಂದ ತೊಂದರೆಗಳನ್ನು ಅನುಭವಿಸಿದಂತಹ ಜಾತಕ. ಬೇಕು ಅಂತ ನಮ್ಮನ್ನು ತುಂಬ ಜನಗಳು ಅದರಲ್ಲಿ ಇನ್ವಾಲ್ವ್ ಆಗಿ ತುಂಬ ಜನಗಳಿಂದ ಸಮಸ್ಯೆಗಳನ್ನು ಅನುಭವಿಸಿ, ನಾನು ಮಾಡ್ದಲೇ ಇರುವಂಥ ತಪ್ಪಿಗೂ ಸಹ ನಾನು ಶಿಕ್ಷೆಯನ್ನು ಪಡಬೇಕಾ, ನಾನು ಯಾವುದೇ ತಪ್ಪುಗಳನ್ನು ಮಾಡಿದರೂ ಸಹ ನಾನು ಇದನ್ನು ಅನುಭವಿಸ್ಬೇಕಾ ಅನ್ನುವಂತಹ ಅನುಭವವನ್ನು ಪಡ್ಕೊಂಡಂಥವರು ಈ ಜಾತಕದವರು. ಮುಂದಿನ ದಿನಗಳಲ್ಲಿ ಇಂಥ ಅವಘಡಗಳಿಗೆ ಕಿಂಚಿತ್ತೂ ಅವಕಾಶವನ್ನು ಕೊಡದ ರೀತಿಯಲ್ಲಿ ಜಾಗರೂಕತೆಯನ್ನು ವಹಿಸಿ ಜೀವನದಲ್ಲಿ ಉತ್ತುಂಗದ ಮಟ್ಟಕ್ಕೇರಿ ಬೇರೆ ಭಾಷೆಯವರೂ ಸಹ ನಮ್ಮ ಬಗ್ಗೆ ಉತ್ತಮವಾದಂತಹ ಹೊಗಳಿಕೆ ಮಾತುಗಳನ್ನು ನೀಡಿ ಸುಮಾರು ಪ್ರಶಸ್ತಿಗಳನ್ನು ಬಾಚಿಕೊಳ್ಳುವಂತಹ ಜಾತಕವಾಗಿರುತ್ತೆ ಶ್ರೀಯುತ ನಟ ದರ್ಶನ್ ಅವರು. ದೇವಗಣದಲ್ಲಿರುವಂತಹ ನಕ್ಷತ್ರ ಶ್ರವಣ ನಕ್ಷತ್ರ, ಪ್ರಾಣಿವರ್ಗದಲ್ಲಿ ಕೋತಿ ಬರುತ್ತೆ. ಹನುಮಂತನನ್ನು ಅತಿಯಾಗಿ ನಂಬಿ ಗ್ರಾಮದೇವರನ್ನು ಅತಿಯಾಗಿ ಪ್ರೀತಿಸುವಂತಹ ಆರಾಧಿಸುವಂತಹ ಈ ಜಾತಕದವರಿಗೆ ಭಗವಂತನ ಅನುಗ್ರಹ ಸದಾಕಾಲ ಜೀವನ ಪರ್ಯಂತವಾಗಿ ಅದರ ರಕ್ಷಣೆಯನ್ನು ಮಾಡುತ್ತೆ. ಜನಗಳು ಈಗ ಮಾತನಾಡ್ಬೋದು, ಇವತ್ತಿರೋರು ನಾಳೆ ಇರ್ಬೋದು, ಇಲ್ದಲೇ ಇರೋರು ಇರ್ಬೋದು. ಆದರೆ ಭಗವಂತನ ಅನುಗ್ರಹ, ಭಗವಂತನ ಆಶೀರ್ವಾದ ಸದಾಕಾಲ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಖಂಡಿತವಾಗಿ ಹೇಳ್ತೇನೆ. ನಮಸ್ಕಾರ.